ಇದೇ ನೋಡ್ತಾ ಇದ್ದೀರಾ, Maralavadi Dam ಅಂತ ಕರೀತಿರುವ ಈ ಒಂದು ಫೇಮಸ್ ಪ್ಲೇಸು. ಇಲ್ಲಿಗೆ ಜನ ಆಗಾಗ ವಿಸಿಟ್ ಮಾಡ್ತಾ ಇರ್ತಾರೆ. ಒಂದು ಪ್ಲೇಸು ಇದೆ ನೋಡಿ. ಇಲ್ಲಿ ಎಂಥ ಬೇಸಿಗೆಗಾಲದಲ್ಲೂ ಕೂಡ ನೀರು ಸುಂಡೋದಿಲ್ಲ. ಇದನ್ನೇ Maralavadi Dam ಅಂತ ಕರೀತಾರೆ. ಇಲ್ಲಿ ಬಂದು ನಿಂತ್ಕೊಂಡ್ರೆ ಪ್ರಶಾಂತವಾದ ಜಾಗ, ಸುತ್ತ ಗಿಡ ಮರಗಳ ಮಧ್ಯದಲ್ಲಿ ಈ ಒಂದು ಡ್ಯಾಮ್ ಇದೆ. ಇಲ್ಲಿ ಯಾವಾಗಲೂ ನೀರು ಇದ್ದೇ ಇರುತ್ತದೆ. ಇದ್ರ ಮೇಲೆ ಒಂದು ಜಾಗ ಇದೆ, ಟೂ ಪಾಯಿಂಟ್ ಅಂತ. ಆ ಒಂದು ಟೂ ಪಾಯಿಂಟ್ ಒಳಗಡೆ ಹೋಗಿ ಅದ್ರ ಮೇಲೆ ನಿಂತ್ಕೊಂಡು ಫೋಟೋ, ಸೆಲ್ಫಿ ಈ ರೀತಿ ಎಲ್ಲ ಕ್ಲಿಕ್ಸ್ ಕ್ಲಿಕ್ ಮಾಡ್ಕೋಬೋದು, ಫೋಟೋ ತಗೋಬೋದು. ಒಂದು ಒಳ್ಳೆ ಜಾಗ ಇದು. ಒಮ್ಮೆ ಆದರೂ ಇಲ್ಲಿಗೆ ಭೇಟಿ ಕೊಡಿ. ಇದರ ಪಕ್ಕದಲ್ಲೇ ಒಂದು ಅನ್ನಪೂರ್ಣೇಶ್ವರಿ ಆಶ್ರಮ ಅಂತ ಕೂಡ ಇದೆ. ಬೇಕಾದ್ರೆ ಆಶ್ರಮಕ್ಕೆ ಬಂದು ಆಶ್ರಮದಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಒಂದು ಸ್ವಲ್ಪ ಮುಂದೆ ಬಂದು ಈ ಒಂದು ಡ್ಯಾಮನ್ನ ನೋಡಿಕೊಂಡು ಹೋಗ್ಬೋದು. ಇದು ಎಲ್ಲಿ ಅಂದರೆ ಮರಳವಾಡಿಲಿ. ಮರಳವಾಡಿ ಅನ್ನೋ ಒಂದು ಮರಳವಾಡಿಯಿಂದ ಒಂದು ಕಿಲೋಮೀ ಒಂದು ಎರಡು ಕಿಲೋಮೀಟ್ರ್ ಮುಂದೆ ಈ ಒಂದು ಪ್ಲೇಸ್ ಸಿಗ್ತದೆ. ಈ ಒಂದು ಜಾಗದಲ್ಲಿ ಯಾವತ್ತೂ ಈ ರೀತಿ ನಾನು ತಿರ್ಸ್ಲಿಲ್ಲ. ಇಂಥ ಒಂದು ಜಾಗದಲ್ಲಿ ನಾನು ಗಾಡಿನ ತಿರ್ಸ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ ತಿರ್ಸೋಕ್ಕೆ. ಆದರೂ ಇಂಥ ಡೇಂಜರ್ ಜಾಗಗಳಲ್ಲಿ ಗಾಡಿಗಳನ್ನ ತಿರ್ಸೋದು ಸ್ವಲ್ಪ ಡೇಂಜರೇ. ಫೈನಲ್ ಆಗಿ ಗಾಡಿನ ರಿವರ್ಸ್ ತಗೊಂಡಿದ್ದಾಯ್ತು. ಈಗ ಹೊರಡ್ತೀನಿ. Tata, bye bye Maralavadi Dam.